ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಬೇಗೂರು ಗ್ರಾಮ ಪಂಚಾಯಿತಿಯ ಎರಡು ಬಾರಿ ಆಯ್ಕೆಯಾಗಿರುವಂತಹ ಅಧ್ಯಕ್ಷರು ಮತ್ತು ಇದೇ ಒಂದು ಪಂಚಾಯಿತಿಯಲ್ಲಿ ಮೂರು ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು. ಸರಿಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ಕುಣಿಗಲ್ ತಾಲೂಕಿನ ಬಿಜೆಪಿ ಪಕ್ಷದ ಖಜಾಂಚಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಮತ್ತೆ ಮಾಜಿ ಟೌನ್ ಪ್ಲಾನಿಂಗ್ ಕಮಿಟಿಯಲ್ಲಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಶಕ್ತಿ ಕೇಂದ್ರದ ಬಿಜೆಪಿ ಪಕ್ಷದ ಬೇಗೂರು ಶಕ್ತಿ ಕೇಂದ್ರದ ಹಾಲಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ ಭಾಗದ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಪಿ ಎಚ್ ನಾಗಾನಂದ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್ ನಾಗಾನಂದ್ ಸರ್, ಮೊದಲು ನಿಮ್ಮ ಒಂದು ರಾಜಕೀಯದ ಜೀವನದ ಬಗ್ಗೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಕುಟುಂಬ, ಫ್ಯಾಮಿಲಿ ಬಗ್ಗೆ ಹೇಳಿ. ಈ ಒಂದು ಭಾಗದಲ್ಲಿ ಪಟೇಲ್ರ ಅಂತ ಒಂದು ಮನೆ ಅನ್ನಕ್ಕಂಥದ್ದು ಸುಪ್ರಸಿದ್ಧವಾಗಿದೆ.
ಹೌದು
ಮತ್ತೆ ನಿಮ್ಮ ತಾತ ಅವ್ರ ಕಾಲದಿಂದಲೂ ಒಂದು ಸೇವೆಯನ್ನು ಮಾಡ್ಕೊಂತಲೇ ಬಂದಿದ್ದೀರಾ ಜನರಿಗೆ.
ಹೌದು.
ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನಮ್ಮ ಕುಟುಂಬದಲ್ಲಿ ನಮ್ಮ ತಾತನ ತಾತನವರಾದಂಥ ತಿಬ್ಬೇಗೌಡರು ಈ ಭಾಗದಲ್ಲಿ ಪಟೇಲ್ಕಿಯಾಗಿ ಕೆಲಸ ಕಾರ್ಯನ ನಿರ್ವಹಿಸ್ಕೊಂಡ್ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಸುತ್ತಮುತ್ತ ಗ್ರಾಮಗಳಿಗೂ ಎಲ್ಲರಿಗೂ ಕೂಡ ಪಟೇಲರ ಮನೆ ಅಂತ ಅಂದರೆ ತಿಬ್ಬೇಗೌಡರು ಅಂದರೆ ಭಾಳ ಚಿರಪರಿಚಿತರು.
ಹ್ಮ್ ಹ್ಮ್ ಹ್ಮ್
ಅವರ ಮಕ್ಕಳಾದಂಥ ಹನುಮಂತಯ್ಯನವ್ರು ಇರ್ಬೋದು, ಜಯರಾಮಯ್ಯನವ್ರು ಇರ್ಬೋದು, ಎಲ್ಲರೂ ಕೂಡ ಹಿಂಗೆ ಪರಿಚಯದಲ್ಲಿ ಒಳ್ಳೆ ಒಂದು ಸೇವೆಯಲ್ಲಿ ತೊಡಿಕೊಂಡು ಬಂದು ನಾವು ಕೂಡ ಈ ಸೇವೆನ ಅಂದರೆ ಸ್ವಲ್ಪ ನಮ್ಮ ತಂದೆ ತಾಯಿ ಒಂದು ಆಶೀರ್ವಾದದಿಂದ, ಮತ್ತು ನಮ್ಮ ಅಕ್ಕಂದಿರು, ನಾಲ್ಕು ಜನ ಅಕ್ಕಂದಿರು, ಇವರೆಲ್ಲರೂ ಆಶೀರ್ವಾದದಿಂದನೂ ಕೂಡ ನಾವು ಕೂಡ ಗ್ರಾಮ ಪಂಚಾಯತಿನಲ್ಲಿ ಒಂದು ಎರಡು ಸಾವಿರನೇ ಇಸ್ವಿನಲ್ಲಿ ಪಾದಾರ್ಪಣೆ ಮಾಡಿ ಸದಸ್ಯನಾಗಿ ಅಂದಿನಿಂದ ಕೂಡ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ವಿ.
ಹ್ಮ್ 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 ಸರ್, ಮನೆತನದಲ್ಲಿ ಮೊದಲು ಯಾರಾದರೂ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಈ ಒಂದು ರಾಜಕಾರಣದಲ್ಲಿ ಇದ್ರಾ ಸರ್?
ಇಲ್ಲ, ನಮ್ಮ ತಾತನವರೇನೋ T A P C M S C director ಆಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಈ ತಾಲೂಕು ಒಕ್ಕಲಿಗರ ಸಂಘದ ಉಚ್ಚಮಾಸ್ತಿಗೌಡರು ಅವರು ಎಲ್ಲ ಹೋಗಿ ಡೈರೆಕ್ಟರ್ ಆಗಿ ಒಂದು ಸಂಘ ಸ್ಥಾಪನೆ ಮಾಡಿಬಿಟ್ರೆ ತಾಲೂಕು ಬೋರ್ಡಲ್ಲೆಲ್ಲ ಒಂದ್ಸರಿ ಎಲೆಕ್ಷನ್ ನಿಂತು ಅದರಲ್ಲಿ ಅವರು ಪರಾಜಯ ಒಂದು ನಂತರ ಯಾರು ಪೊಲಿಟಿಕಲ್ಗೆ ಬಂದಿರಲಿಲ್ಲ.
ಬಂದಿಲ್ಲ ಸರ್, ತಾವು ಈ ಒಂದು ವ್ಯವಸ್ಥೆ ಬಂದ ಮೇಲೆ ವೈಯಕ್ತಿಕವಾಗಿ ಐದು ಚುನಾವಣೆ ಎದುರಿಸಿದ್ದೀರಾ. ಅದರಲ್ಲಿ ಮೂರು ಬಾರಿ ಸದಸ್ಯರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ವಿಚಾರದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಈಗ ನಿಮ್ಮ ಮತದಾರರು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ, ಒಂದು ಪಂಚಾಯತಿ ಲೆವೆಲಲ್ಲಿ ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪದ ವ್ಯವಸ್ಥೆ ಇದೆಲ್ಲ ಸಂಪೂರ್ಣವಾಗಿ ಸರಿ ಇದೆಯಾ ಸರ್?
ನಮ್ಮ ಮೊದಲನೇದಾಗಿ ನನ್ನ ಈ ಭಾಗದಲ್ಲಿ ಮೂರು ಬಾರಿ ನನ್ನ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ನನ್ನ ಮತಕ್ಷೇತ್ರದ ಮತ ಬಾಂಧವರಿಗೆ, ನನ್ನೆಲ್ಲ ನನ್ನ ಸ್ನೇಹಿತರಿಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಐದು ಚುನಾವಣೆನ ಎದುರಿಸಿದ್ದೀನಿ. ಎರಡು ಚುನಾವಣೆಯಲ್ಲಿ ಒಂದು ಕಡಿಮೆ ಅಂತರದಿಂದ ಸೋಲನ್ನು ಕೂಡ ಕಂಡಿದ್ದೀನಿ. ಆದರೂ ಕೂಡ ನನ್ನ ಒಂದು ಮತದಾರರು, ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು ನನ್ನನ್ನು ಯಾವುದೇ ರೀತಿ ಕೈ ಬಿಡದಲೆ ಇದುವರೆಗೂ ಕೂಡ ಅವರು ನಮ್ಮ ಒಂದು ಸದಸ್ಯನಾಗಿ ಮೂರು ಬಾರಿ ಆಯ್ಕೆಯಾಗಕ್ಕೆ ಅವರು ಕಾರಣರಾಗಿರ್ತಾರೆ. ಅವರಿಗೆ ನಾನು ಮೊದಲನೇದಾಗಿ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ. ನಾನು ಸದಸ್ಯನಾಗಿ ಆಯ್ಕೆ ಆದಮೇಲೆ ಒಂದು ಏನು ಗ್ರಾಮದಲ್ಲಿ ನೀರಿನ ಸೌಲಭ್ಯ ಇರ್ಬೋದು, ಮತ್ತು ಚರಂಡಿಗಳ ವ್ಯವಸ್ಥೆ ಇರ್ಬೋದು, ಆ ಎರಡು ಸಾವಿರನೇ ಇಸ್ವಿನಲ್ಲಿ ಬರ್ತಕ್ಕಂತಹ ಕಡಿಮೆ ಅನುದಾನದಲ್ಲಿ ಕಡಿಮೆ ಅನುದಾನದಲ್ಲಿ ಸರ್ಕಾರದಿಂದ ಅವಾಗೇನು ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅಧಿಕಾರ ಇರಲಿಲ್ಲ. ಕಡಿಮೆ ಅನುದಾನದಲ್ಲೂ ಕೂಡ ನಾನು ಒಂದು ಚರಂಡಿಗಳನ್ನ ಏನು ಅನುದಾನ ಬರ್ತದೆ ಅದರಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಬೀದಿ ದೀಪದ ವ್ಯವಸ್ಥೆ ಇರ್ಬೋದು, ಅವತ್ತಿನ ಅವತ್ತಿನ ದಿವಸದಲ್ಲೂ ಕೂಡ ಮಾಡಿದ್ದೀನಿ. ನಂತರ ಹೆಚ್ಚಿನ ಅಧಿಕಾರ ಬಂದಮೇಲೆ ನಮ್ಮ ಗ್ರಾಮ ಸ್ವರಾಜ್ ಬಂದಮೇಲೆ ಒಂದು ಸ್ವಲ್ಪ ಹೆಚ್ಚಿನ ಕೆಲಸಗಳು ಆಗಿದ್ದಾವೆ. ಆ ಕೆಲಸಗಳು ಒಂದು ಸ್ವಲ್ಪ ಚರಂಡಿಗಳು, ಒಂದು ಸ್ವಲ್ಪ ರಸ್ತೆಗಳು, ಜಲ್ಲಿ ರಸ್ತೆ ಗ್ರಾಮದಲ್ಲಿ, ಇವೆಲ್ಲ ಮೂಲಭೂತ ಸೌಕರ್ಯಗಳಿಗೆ ಒತ್ತನ್ನು ನಾನು ಕೊಟ್ಟಿದ್ದೀನಿ. ಮತ್ತು ಎನ್ ಆರ್ ಇ ಜಿ ಬಂದ ಮೇಲೆ ಒಂದೇ ವರ್ಷ ನಮ್ಗೆ ಎನ್ ಆರ್ ಇ ಜಿ ಸಿಕ್ಕಿದ್ದು. ಅವಾಗಿನ ಪ್ರೋಸೆಸ್ಸು ಸ್ಟಾರ್ಟಿಂಗ್ನಲ್ಲಿ ಆಗ ಒಂದು ಸ್ವಲ್ಪ ನಮಗಿನ್ನ ನಮಗೆ ಅಂತ ಅಲ್ಲ, ಎಲ್ಲ ಗ್ರಾಮ ಪಂಚಾಯತಿಗಳು ಒಂದು ಸ್ವಲ್ಪ ಒಂದೇ ವರ್ಷ ಸಿಕ್ಕಿದ್ರಿಂದ ನಾವು ಕೆಲಸ ಕಾರ್ಯ ಮಾಡೋದ್ರಲ್ಲಿ ಸ್ವಲ್ಪ ಕಡಿಮೆ ಆಯಿತು. ನಂತರ ಈಗ ಒಂದು ಸ್ವಲ್ಪ ನಾವು ಕೆಲಸಗಳನ್ನ ಮಾಡಿದ್ವಿ. ನಂತರ ಈ ಕೆಲಸ ಸ್ಟಾ ಚೆನ್ನಾಗಿ ನಡೀತಾ ಇದೆ. ಮೂಲಭೂತ ಸೌಕರ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ನೀರಿನ ಸೌಲಭ್ಯ ಇರ್ಬೋದು. ಅವತ್ತಿಂದು ಎರಡು ಸಾವಿರದ ನಾಲ್ಕು ಐದರಲ್ಲಿ ಒಂದು ಸ್ವಲ್ಪ ಎರಡು ಬೋರ್ ಇದ್ದೋ, ಎರಡು ಬೋರ್ ನಮ್ಮ ಹಿಂದೆ ನಾಗೇಗೌಡರು ಪಾಪ ಅಧ್ಯಕ್ಷ ಆಗಿರು, ನಾಗರಾಜಯ್ಯನವರು ಈ ಭಾಗದ ಶಾಸಕರಾಗಿ ನಮ್ಮ ಬೇಗೂರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಕೆಲಸವನ್ನು ನಮ್ಮ ಬೇಗೂರಿಗೆ ಅವ್ರ ಪೀರಿಯಡ್ನಲ್ಲಿ ಭಾಳ ಕೆಲಸ ಕಾರ್ಯಗಳಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನೀವು ಒಬ್ರು ಎಜುಕೇಟೆಡ್ ಆಗಿ ಯಾವ ರೀತಿ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದ್ದೀರಾ ಮತ್ತೆ ಶಾಲೆಗಳು, ಅಂಗನವಾಡಿಗಳ ಅಭಿವೃದ್ಧಿಗೆ ಯಾವ ರೀತಿ ಶ್ರಮ ಪಡ್ತೀರಿ ಸರ್?
ನಮ್ಮ ಅಂಗನವಾಡಿಗೂ ಅಷ್ಟೇ, ಅಂಗನವಾಡಿ ನಮ್ಮ ಬೇಗೂರು ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಇರಲಿಲ್ಲ, ಯಾವುದೋ ಒಂದು ಜಾಗನೂ ನಮ್ಮ ಅಲ್ಲಿ ಜಾಗನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ನಾನು ಈ ಈ ಈ ಬಾರಿ ಮೆಂಬರ್ ಆದಮೇಲೆ ಮೊದಲು ಹಳೆ ಕಟ್ಟಡ ಇತ್ತು, ಅದನ್ನು ಡೆಮಾಲಿಷ್ ಆಗಿ ಹಂಗೆ ನಿಂತಿತ್ತು. ಒಂದು ಕಟ್ಟಡ ಇದನ್ನು ಅದನ್ನು ರಿಪೇರಿ ಮಾಡಿಸಿ ಈಗ ಅಂಗನವಾಡಿಗೆ ಒಂದು ಜಾಗ ಕೊಡಿಸಿ ಅಲ್ಲಿ ಒಂದು ಸುರಕ್ಷಿತವಾಗಿ ಅಂಗನವಾಡಿ ನಡೀತಾ ಇದೆ.
ಹ್ಮ್
ಅದೇ ರೀತಿ ಶಾಲೆನೂ ಕೂಡ ಈಗ ಒಂದು ಸ್ವಲ್ಪ ರಿಪೇರಿಗೆ ನಮ್ಮ ಪಂಚಾಯತಿ ಅನುದಾನದಲ್ಲೂ ಕೂಡ ಅಮೌಂಟನ್ನು ರಿಸರ್ವೇಷನ್ ಮಾಡಿ ಒಂದು ಸ್ವಲ್ಪ ಹಂಚು ಇವೆಲ್ಲ ಹೋಗಿರೋದ್ರಿಂದ ರಿಪೇರಿಗೆ ಅಂತ ಹೇಳಿ ಅದನ್ನು ಎಸ್ಟಿಮೇಟ್ ಮಾಡಿಸಿ ಈಗ ಕೆಲಸ ಪ್ರೋಗ್ರೆಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಕಾಂಪೌಂಡು ಕೂಡ ಆಗಿದೆ, ಕಾಂಪೌಂಡನ್ನು ನಮ್ಮ ಶಾಲೆಗೆ ಮಾಡಿಸ್ತಾ ಇದ್ದೀನಿ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ್ಯಾವ ಶಾಲೆ ಕಾಂಪೌಂಡ್ ಇದೋ ಅವನ್ನೆಲ್ಲಾನು ಈಗ ಅನುದಾನದಲ್ಲಿ ಸೇರಿಸ್ಕೊಂಡು ಎನ್ ಆರ್ ಇ ಜಿನಲ್ಲಿ ವರ್ಕ್ ಎಲ್ಲ ಪ್ರೋಗ್ರೆಸ್ನಲ್ಲಿ ಇದೆ.
ಸರ್, ಈ ಒಂದು ಪಂಚಾಯತಿಯ ಕಟ್ಟಡ ಮೊದಲು ಹಳೇದಿತ್ತು, ಇವಾಗ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ. ಈಗ ಕಟ್ಟಡವನ್ನು ಕಟ್ತಾ ಇದ್ದೀರಾ ಸರ್. ಈ ಒಂದು ಕಟ್ಟಡ ಯಾವ ಒಂದು ಅನುದಾನದಲ್ಲಿ, ಯಾವ ರೀತಿ, ಯಾರ ಒಂದು ಶ್ರಮದಿಂದ ಆಗ್ತಿರುವಂತ sir?
N R E G ಅನುದಾನದಲ್ಲಿ ಪೂರ್ತಿ ಒಂದು ಪಂಚಾಯತಿ ಕಟ್ಟಡ ಎನ್ ಆರ್ ಇ ಜಿ ಅನುದಾನದಲ್ಲಿ ಕಟ್ಟಡ ಕಟ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ನಾವೇನಾದ್ರು ಒಂದು ಕಟ್ಟಡ ಅದು ಭಾಳ ಒಂದು ಸ್ವಲ್ಪ ಹಳೆ ಮೂವತ್ತು ವರ್ಷದ ಹಳೆ ಕಟ್ಟಡ ಆಗಿರೋದ್ರಿಂದ ಒಂದು ಸ್ವಲ್ಪ ಹಳೆ ಸೋರೋ ಲೆವೆಲ್ಗೆ ಸೋರ್ತಾ ಇತ್ತು.
ಹ್ಮ್
ಒಂದು ಸ್ವಲ್ಪ ಯಾವುದೇ ರೆಕಾರ್ಡ್ಸನ್ನು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಮಳೆ ಬಂದಾಗ ಸ್ವಲ್ಪ ನೀರು ಲೀಕ್ ಆಗ್ತಾ ಇತ್ತು.
ಹ್ಮ್
ಅದರಿಂದ ನಾವೆಲ್ಲ ಸದಸ್ಯರು ಕೂಡ ಒಟ್ಟಾಗಿ ಅದನ್ನು ಒಂದು ಡೆಮಾಲಿಷ್ ಮಾಡಿ ಒಳ್ಳೆಯ ಒಂದು ಕಟ್ಟಡನ ಸುಸ ಸುಸಜ್ಜಿತವಾದ ಒಂದು ಕಟ್ಟಡನ ಕಟ್ಟಬೇಕು ಪಂಚಾಯತಿನ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿ ಅದನ್ನು ಕಟ್ಟಿ ಅದು ಕಟ್ಟಡ ಪ್ರೋಗ್ರೆಸ್ನಲ್ಲಿದೆ. ಇನ್ನೊಂದು ಎರಡು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಉದ್ಘಾಟನೆಗೂ ಕೂಡ ಸಿದ್ಧಗೊಳ್ತದೆ.
ಸರ್, ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಇದೆ? ಮತ್ತೆ ಎಲ್ಲ ಒಂದು ಪಂಚಾಯತಿಯಲ್ಲಿ ಕೂಡ ಒಂದು ಕಸ ವಿಲೇವಾರಿ ಘಟಕ ಅನ್ನಕ್ಕಂಥದ್ದು, ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಿ ಗಾಡಿಯನ್ನು ಬಿಟ್ಟು ಕಸ ಕಲೆಕ್ಟ್ ಮಾಡುವಂಥದ್ದು ಕಾರ್ಯ ಆಗ್ತಾ ಇದೆ.
ಆಗ್ತಾ
ಇದು ಒಂದು ಕಾರ್ಯ ನಿಮ್ಮ ಪಂಚಾಯತಿಯಲ್ಲೂ ಆಗಿದೆಯಾ ಸರ್?
ಆಗಿದೆ ಆಗಿದೆ.
ಹ್ಮ್
ನಾವು ನಾನು ಸದಸ್ಯನಾಗಿ ಆಯ್ಕೆ ಆದಮೇಲೆ ಒಂದು ಕಸ ವಿಲೇವಾರಿ ಘಟಕನೂ ಕೂಡ ನಮ್ಮ ಇಪ್ಪತ್ತೊಂಬತ್ತನೇ ಸರ್ವೆ ನಂಬರಲ್ಲಿ ಕಟ್ಟಿ ಅಲ್ಲಿ ಒಂದು ನಮ್ಮ ಪಂಚಾಯತಿಯಿಂದ ಒಂದು ಗಾಡಿನೂ ಖರೀದಿ ಮಾಡಿ ಒಂದು ಕಸ ವಿಲೇವಾರಿಗೆ ಎನ್ ಎಲ್ ಎಮ್ ಆರ್ ಸಿಬ್ಬಂದಿನೂ ಕೂಡ ನಾವು ಆಯ್ಕೆಯಾಗಿ ಪ್ರತಿದಿನ ಭಾನುವಾರ ಬಿಟ್ಟು ಪ್ರತಿದಿನ ಎಲ್ಲ ಗ್ರಾಮಗಳಿಗೂ ಎರಡೆರಡು ದಿನ ಒಂದೊಂದು ಗ್ರಾಮಕ್ಕೆ ವಾರದಲ್ಲಿ ಭೇಟಿ ಕೊಡುವಂಥ ವ್ಯವಸ್ಥೆ ಮಾಡಿ ಕಸ ವಿಲೇವಾರಿನ ನಾವು ಮಾಡ್ತಾಯಿದ್ವಿ.
ಹ್ಮ್
ಅಂದರೆ ಒಣ ಕಸ ಮಾತ್ರ.
ಹ್ಮ್ ಯಾ ಕೆಲಸ ಸ್ವಚ್ಛತೆ ಕಡೆ ಗಮನ ಅಂತೂ ಕೊಟ್ಟೇ ಕೊಡ್ತೀರಾ ಸರ್?
ಹ್ಞೂ ಸೊ ಕೊಟ್ಟು ಕೊಟ್ಟಿದ್ದೀವಿ. ಒಂದು ಸಿಸ್ಟಮ್ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮಂತ್ಲಿ ತಿಂಗಳ ಮೀಟಿಂಗ್ ನಾವು ಮಾಡ್ತೀವಿ.
ಹ್ಮ್
ವಾಟರ್ ಮ್ಯಾನ್ಗೂ ಕೂಡ ನಾವು ಒಂದು ಸಪ್ರೇಟಾಗಿ ಸಭೆ ಮಾಡಿ ಒಂದು ಎರಡು ತಿಂಗಳಿಗೆ ಒಂದು ಸಾರಿ ಒಂದು ಮಿನಿ ಟ್ಯಾಂಕ್ ಸ್ವಚ್ಛತೆ ಮಾಡಬೇಕು. ಮತ್ತು ವರ್ಷಕ್ಕೆ ಎರಡರಿಂದ ಮೂರು ಬಾರಿ ಒಂದು ಚರಂಡಿ ಮತ್ತು ಏನು ಹುಲ್ಲಿಂದು ಏನು ಹಸಿರು ಹೊಡಿರ್ತದೆ ಅದನ್ನು ಮಿಷಿನಲ್ಲಿ ಒಡೆಸೋ ವ್ಯವಸ್ಥೆನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ.
ಸರ್, ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ನಾವು ಈ ಭಾಗದ ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಬಹಳಷ್ಟು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಿದ್ದೀರಾ. ಏನಾದರೂ ಪಕ್ಷ ಮತ್ತೆ ಹೈಕಮಾಂಡು ನೀವೇ ಒಂದು ಈ ಭಾಗಕ್ಕೆ ಜಿಲ್ಲಾ ಪಂಚಾಯತಿ ಇಲ್ಲ ತಾಲೂಕ್ ಪಂಚಾಯತಿ ಚುನಾವಣೆ ಎದುರಿಸಬೇಕು ಅಂತ ಒಂದು ಸಂದರ್ಭ ಬಂದ್ರೆ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಖಂಡಿತ ಅದನ್ನು ನಮ್ಮ ಹೈಕಮಾಂಡ್ ಒಪ್ಪಿ ನನ್ನನ್ನು ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಆಯ್ಕೆ ಮಾಡಿ ನಮ್ಮ ಮತದಾರರು ಮುಖಂಡರುಗಳೇನಾರು ಆಯ್ಕೆ ಮಾಡೋದು, ನಾನು ಅದರಲ್ಲಿ ಆಯ್ಕೆ ಆಯ್ಕೆ ಮಾಡಿದಾಗ ನಾನು ಸ್ಪರ್ಧೆ ಮಾಡೋಕ್ಕೆ ಸಿದ್ಧನಾಗಿದ್ದೀನಿ.
ಸರ್ ಹ್ಮ್
ಇಲ್ಲ ಪಾರ್ಟಿ ಏನಾದರೂ ಬೇಡ ಇಂಥವ್ರಿಗೆ ಮಾಡಿ ಅಂತ ಅಂದರೆ ಅದಕ್ಕೂ ನಾನು ಕೂಡ ಬದ್ಧನಾಗಿದ್ದೀನಿ.
ಸರ್, ಈ ಒಂದು ಪಂಚಾಯತಿ ಭಾಗದಲ್ಲಿ ನೀವು ನಿಮ್ಮಂತೂ ಟೋಟಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಜನ ಗುರುತಿಸ್ತಾರೆ. ನಿಮಗೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಪ್ರಾಬ್ಲಮ್ಸ್ ಏನಿದೆ ಅನ್ನೋಕ್ಕಂಥದ್ದು ಯಾವ್ಯಾವ ಭಾಗದಲ್ಲಿ ಗೊತ್ತಿದೆ. ಆದರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಲೆವೆಲಲ್ಲಿ ಏನೇನು ಪ್ರಾಬ್ಲಮ್ಸ್ ಜನರಿಗೆ ಆಗ್ತಾ ಇದೆ ಅನ್ನೋಕ್ಕಂಥದ್ದು ಇದ್ರ ಬಗ್ಗೆ ಇದು ಎಲ್ಲ ನಿಮ್ಮ ಒಂದು ಗಮನಕ್ಕೆ ಬಂದಿದೆಯಾ ಸರ್? ಹ್ಮ್ ಹ್ಮ್
ಬಂದಿದೆ ಬಂದಿದೆ. ಈಗ ಯಾಕೆ ಪಕ್ಕ ಗ್ರಾಮಗಳೆಲ್ಲ ಒಂದು ಸ್ವಲ್ಪ ನನಗೆ ಚಿರಪರಿಚಿತರಾಗಿರೋದ್ರಿಂದ ಅವರು ಆ ಗ್ರಾಮದ ಪ್ರಾಬ್ಲಮ್ಗಳನ್ನೂ ಕೂಡ ನಮ್ಮ ಗಮನಕ್ಕೆ ತರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಸರ್, ನಿಮ್ಮ ಒಂದು ಪಕ್ಷ ಭಾರತೀಯ ಜನತಾ ಪಕ್ಷ, ನೀವು ಸರಿಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ಆಲ್ಮೋಸ್ಟ್ ಆಲ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಅಲ್ಲಿ ಆಗಿದೆ. ಈ ನಿಮ್ಮ ಒಂದು ಪಕ್ಷದ ಬಗ್ಗೆ, ಪಕ್ಷ ಸಂಘಟನೆ ಬಗ್ಗೆ ಯಾವ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇದೆ ಸರ್ ನಿಮ್ಮ ಭಾಗದಲ್ಲಿ?
ಪಕ್ಷ ಸಂಘಟನೆಯಲ್ಲಿ ಕಾ ಕೆಲಸ ಆಗ್ತಾ ಇದೆ. ಪಕ್ಷ ಸಂಘಟನೆಯಲ್ಲಿ ಇಲ್ಲಿ ಕೆಲಸ ಕಾರ್ಯದ ಬಗ್ಗೆ ಹೋದಾಗ ನಮಗೆ ಪಾರ್ಟಿ ವೈಸಲ್ಲಿ ತಾರತಮ್ಯ ಜಾಸ್ತಿ ಆಗ್ತಾ ಇದೆ ನಮ್ಮ ಕ್ಷೇತ್ರದಲ್ಲಿ ಅಂತ ನನ್ನ ಭಾವನೆ.
ಹ್ಮ್ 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 ಹ್ಮ್
ಯಾಕೆಂದರೆ ಒಂದು ಮನೆಗಳಿರ್ಬೋದು, ಒಂದು ಮನೆಯನ್ನ ಆಶ್ರಯ ಕುಣಿಗಲ್ ತಾಲೂಕು ಆಡಳಿತದಿಂದ ಆಯ್ಕೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರಾಮ ಪಂಚಾಯತಿಗೆ ಈ ಬಾರಿ ಕೇವಲ ಒಂದು ಹದಿನಾಲ್ಕು ಮನೆನ ಕೊಟ್ಟಿದ್ದಾರೆ. ಅಂದರೆ ಯಾಕೆ ಅಂದರೆ ಬಾಡಿ ಬೇರೆ ಇದೆ ಅಂತನೋ ಅದೇನೋ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ತಾಲೂಕು ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ಶಾಸಕರ ಮೇಲೆ ಹೇಳೋದು, ಶಾಸಕರು ಆಯ್ಕೆ ಮಾಡಿದ್ದಾರೆ, ಈ ಥರ ಒಂದು ಸಂಖ್ಯೆನ ನಿಗದಿ ಮಾಡಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ ಅಂತ ಒಂದು ಉತ್ತರ ಬಂತು. ಅದು ಭಾಳ ಬೇಸರ ಆಯಿತು ನನಗೆ.
ಹ್ಮ್
ಎರಡು ಸಾವಿರನೇ ಇಸ್ವಿಯಿಂದ ಎರಡು ಸಾವಿರದ ಐದರಲ್ಲಿ ನಮಗೆ ಬೇಲೂರು ಘೋಷಣೆ ಅಂತ ಮಾಡಿ ಹೆಚ್ಚಿನ ಅಧಿಕಾರ ಕೊಟ್ಟಂಥ ಒಂದು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು ಅನ್ಸುತ್ತೆ ಅವಾಗ.
ಹ್ಮ್ ಹ್ಮ್
ಅವತ್ತಿನಿಂದ ಮನೆಗಳನ್ನ ಯಾವ ಶಾಸಕರು, ವೈ ಕೆ ರಾಮಯ್ಯನ ಇರ್ಬೋದು, ನಮ್ಮ ನಾಗರಾಜಣ್ಣವ್ರು ಇರ್ಬೋದು, ಮತ್ತು ರಾಮಸ್ವಾಮಿ ಗೌಡ್ರು ಇರ್ಬೋದು, ಯಾರು ಕೂಡ ಯಾವ ಪಂಚಾಯತಿಗಳು ನಾನು ಕಂಡ ಮಟ್ಟಿಗೆ ತಾರತಮ್ಯ ಮಾಡಿರಲಿಲ್ಲ. ಆದರೆ ಈಗ ತಾರತಮ್ಯ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ನಮ್ಗೆ ಬೇಸರ ಇದೆ.
ಹ್ಮ್ ಸರ್, ನಿಮ್ಮ ಒಂದು ಬಿಜೆಪಿಯ ಮುಖಂಡರಾದ ಡಿ ಕೃಷ್ಣಕುಮಾರ್ ಸರ್ ಇದ್ದಾರೆ. ಅವರ ಬಗ್ಗೆ, ಅವರ ಒಂದು ಆಡಳಿತ ಇರ್ಬೋದು, ಡೈರಿಯಲ್ಲಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಒಂದು ನೇಚರ್ ಬಗ್ಗೆ ಯಾವ ರೀತಿ ಜನರ ಸ್ಪಂದನೆ, ಅವರ ಒಂದು ಅಭಿವೃದ್ಧಿ ಕಾಳಜಿ ಇರುವಂತ ವಿಚಾರಗಳು ಯಾವ ರೀತಿ ಇದೆ ಸರ್ ಅವರು?
ನಮ್ಮ ಕೃಷ್ಣಕುಮಾರಣ್ಣವ್ರಿಗೆ ಭಾಳ ಸಮಾಜ ಸೇವೆಯಲ್ಲಿ ಬಹಳ ಸ್ವಲ್ಪ ಭಾಳ ಶ್ರಮಜೀವಿ.
ಹ್ಮ್ ಹ್ಮ್
ಯಾರೇ ಒಂದು ಈಗ ಸಹಕಾರ ಸಂಘದವರು ಹಾಲು ಒಕ್ಕೂಟದ ಒಂದು ಡೈರೆಕ್ಟರ್ ಆದಮೇಲೆ ಕುಣಿಗಲ್ ತಾಲೂಕಿಗೆ ಹೆಚ್ಚಿನ ಪಾಲು ಆಯಾ ಗ್ರಾಮಗಳಿಗೆ ಹಾಲು ಹಾಕೋ ರೀತಿಯಲ್ಲಿ ಒಂದು ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಿಸಿ ಆ ರೈತರುಗಳಿಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಯಾರೇ ಒಬ್ಬ ರೈತರುಗಳಾಗಿರ್ಬೋದು, ಯಾರೇ ಒಬ್ಬ ಕಷ್ಟ ಸುಖಗಳಿಗೆ ಏನೋ ಒಂದು ಕಷ್ಟ ಅಂದ್ರೆ ಅದರಲ್ಲಿ ಸ್ಪಂದಿಸ್ತಾರೆ. ಭಾಳ ಚೆನ್ನಾಗಿ ಜನಸೇವೆಯಲ್ಲಿ ಇದ್ದಾರೆ, ತೊಂದರೆ ಏನಿಲ್ಲ.
ಹ್ಮ್
ಆದರೂ ಕೂಡ ಅವ್ರಿಗೆ ಒಂದು ನಾಲ್ಕು ಬಾರಿ ಸೋಲು ಒಂದು ಒಂದು ಕಹಿ ಘಟನೆ ಅಷ್ಟೆ.
ಹ್ಮ್ ಹ್ಮ್ ಸರ್, ಈ ಬಾರಿ ಏನಕ್ಕಂಥದ್ದು ಕಾಂಗ್ರೆಸ್ಸಿನ ಒಂದು ಐದು ಗ್ಯಾರಂಟಿಗಳು ಅನ್ನಕ್ಕಂಥದ್ದು ಜಾರಿಗೆ ಬಂದು ಆಗ್ತಾ ಇದೆ, ಪ್ರೋಸೆಸ್ಸಲ್ಲಿ ಕೆಲಸ ಆಗ್ತಾ ಇದೆ. ಈ ಒಂದು ಯೋಜನೆಗಳು ನಿಮ್ಮ ಭಾಗದಲ್ಲಿ ಜನರಿಗೆ ಯೂಸ್ಫುಲ್ ಆಗಿದೆಯಾ ಅಥವಾ ಇದರಿಂದ ಏನಾದರೂ ಮೈನಸ್ ಆಗಿದೆಯಾ ಸರ್?
ಯೂಸ್ಫುಲ್ಲು ಆಗಿದೆ, ಮೈನಸ್ಸು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮೈನಸ್ ಯಾವ ರೀತಿ ಅಂದರೆ ಈ ಅಭಿವೃದ್ಧಿಗೆ ಹಣದ ಕೊರತೆ ಜಾಸ್ತಿ ಇದೆ.
ಹ್ಮ್ ಹ್ಮ್
ಗ್ಯಾರಂಟಿಗಳಿಗೆ ಕೊಟ್ಕೊಂಡು ಅಭಿವೃದ್ಧಿಗಳಿಗೆ ಹಣದ ಕೊರತೆ ಇದೆ.
ಹ್ಮ್
ಈಗಾಗಲೇ ನಮ್ಮದು ಇಲ್ಲೇನೋ ಒಂದು ಬ್ರಿಡ್ಜು ಮತ್ತು ಏನೋ ರೋಡೇನೋ ಒಂದು ಕೆಲಸ ಅರ್ಧ ಮಾಡಿ ಇನ್ನು ಅರ್ಧ ನಮ್ಮ ಕಾಂಟ್ರಾಕ್ಟ್ನ ಕೇಳಿದ್ರೆ ನನಗೆ ಬಿಲ್ ಆಗಿಲ್ಲ, ನನ್ನ ಕೆಲಸ ಬಿಲ್ ಆಗೋವರೆಗೂ ನಾನು ಒಂದು ರೂಪಾಯಿ ಬಿಲ್ ಆಗಿಲ್ಲ, ಬಿಲ್ ಆಗೋವರೆಗೂ ಕೆಲಸ ಮಾಡಲ್ಲ ಅನ್ನೋ ಒಂದು ಭಾವನೆ.
ಹ್ಮ್ ಹ್ಮ್ ಹ್ಮ್
ಆ ಥರದಲ್ಲಿ ಹೋದಾಗ ಅಭಿವೃದ್ಧಿಗಳಿಗೆ ಭಾಳ ಕುಂಠಿತ ಆಗಿದೆ.
ಹ್ಮ್ ಹ್ಮ್ ಸರ್, ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬಂದ್ರಲ್ಲ, ಆ ಟೈಮಲ್ಲಿ ನಿಮ್ಮನ್ನು ಒಂದು ಪ್ರೋತ್ಸಾಹವನ್ನು ಮಾಡಿ ಈ ಒಂದು ರಾಜಕೀಯಕ್ಕೆ ತಂದಿರುವಂತ ವ್ಯಕ್ತಿಯವರು ಹೆಸರು ತಗೊಳ್ಳೋದಾದ್ರೆ ಯಾರ ಹೆಸರನ್ನು ತಗೊಳ್ಳೋಕೆ ಇಷ್ಟಪಡ್ತೀರಿ?
ನಮ್ಮ ಹನುಮಂತಪ್ಪನವರು,
ಹ್ಮ್ ಹ್ಮ್ ಹ್ಮ್
ನಮ್ಮ ರಂಗಸಮಯ್ಯ ಅಂತ ಒಬ್ಬರಿದ್ರು, ಮತ್ತು ನಮ್ಮ ತಂದೆ ತಾಯಿ, ನಮ್ಮ ನಾಗರಾಜಣ್ಣವರು, ಕೃಷ್ಣಕುಮಾರ್ ಅವರು, ಮತ್ತು ಇತ್ತೀಚೆಗೆ ನಾನು ಮದುವೆ ಆದ ನಂತರ ನನ್ನ ಜೊತೆಯಲ್ಲಿ ಹೆಚ್ಚಿನ ಒಂದು ಬಲವನ್ನು ಕೊಟ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀಮತಿ.
ಹ್ಮ್ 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 ಮೇಡಮ್ ಅವರು ಇದಕ್ಕೆಲ್ಲ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ
ಯಾಕಂದ್ರೆ ಒಂದು ಮನೆಯಿಂದ ಒಂದು ಸಪೋರ್ಟ್ ಸಿಕ್ಕಿದ್ರೆ ಏನೇ ಸಾಧನೆ ಮಾಡೋಕ್ಕೂ ಹಿಂಜರಿಯದಂತ ಪ್ರಶ್ನೆ ಬರಲ್ಲ, ಮುಂದೆ ಹೋಗಿ ಕೆಲಸ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ.
ಹೌದು ಹೌದು, ಖಂಡಿತ ನಮ್ಮ ಅಕ್ಕಂದಿರು, ಭಾವಂದಿರು, ನಮ್ಮ ಶ್ರೀಮತಿಯವರು, ನಮ್ಮ ತಂದೆ ತಾಯಿ ಅವರ ಒಂದು ಸಪೋರ್ಟ್ ಇಲ್ಲದೆ ಹೋದರೆ ನಾನು, ಯಾಕೆಂದರೆ ಈ ಈ ಒಂದು ಸಮಾಜ ಸೇವೆಯಲ್ಲಿ ಭಾಳ ಕಷ್ಟ ಇರ್ತದೆ.
ಹ್ಮ್ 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 ಹ್ಮ್
ಕೆಲವು ಸಾರಿ ನಮ್ಮ ಒಂದು ಇದನ್ನೆಲ್ಲ ಬೇರೆ ಕಡೆ ನಾವು ಇದು ಮಾಡ್ತಾ ಇದ್ದಂಥ ಒಂದು ಪೀರಿಯಡ್ನಲ್ಲಿ ಮನೆಯಲ್ಲಿ ನಮಗೆ ಸಪೋರ್ಟು ಮುಖ್ಯ.
ಹ್ಮ್ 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 ಖಂಡಿತ ಸಪೋರ್ಟ್ ಬೇಕೇ ಬೇಕು
ಆ ಸಪೋರ್ಟ್ ಇರೋದ್ರಲ್ಲಿ ನಾನು ಅದಕ್ಕೆ ನಾನು ಕೃತಜ್ಞನಾಗಿ.
ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಮೂರು ಬಾರಿ ಚುನಾಯಿತ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಇವತ್ತಿಗೂ ನಿಮ್ಮ ಒಂದು ಜೊತೆಯಲ್ಲಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆ ಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಾ, ಮತ್ತೆ ಅವರಿಗೆ ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ನನಗೆ ನನ್ನ ಮೂರು ಬಾರಿ ಆಯ್ಕೆ ಮಾಡಿ ಎರಡು ಬಾರಿನೂ ಕೂಡ ನಾನು ಸೋತರು ಕೂಡ ನನ್ನ ಜೊತೆ ಇದ್ದಂಥ ಎಲ್ಲ ನನ್ನ ಮತದಾರರಿಗೆ, ನನ್ನ ಹಿತೈಷಿಗಳಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಜೊತೆ ಅವರು ಭಾಳ ಒಂದು ಏನೇ ತಪ್ಪು ಮಾಡಿದ್ರು ಕೂಡ ಅದನ್ನು ತಕ್ಷಣ ನನಗೆ ಹೇಳಿ ಈ ಥರ ಹೋಗಿ ತಿದ್ಕೊಂಡು ಹೋಗೋ ರೀತಿಯಲ್ಲಿ ನನಗೆ ಒಂದು ಅಡ್ವೈಸನ್ನು ಕೊಡ್ತಾರೆ.
ಹ್ಮ್
ಅದನ್ನು ನಾನು ತಗೊಂಡು ಅವರ ಮುಖಾಂತರನೇ ಅವರು ಬಲದಲ್ಲೇ ನಾನು ಮುಂದುವರಿತೀನಿ. ಈ ಸಂದರ್ಭದಲ್ಲಿ ನಿಮ್ಮ ಆಶೀರ್ವಾದ ನನಗೆ ಈಗಲೇ ಇರಲಿ ಅಂತ ಹೇಳಿ ನನ್ನ ಒಂದು ವ್ಯಾಪ್ತಿನ ಎಲ್ಲ ಮತ ಬಾಂಧವರು ಮತ್ತು ಸ್ನೇಹಿತರು ಮತ್ತು ಹಿತೈಷಿಗಳನ್ನು ನಾನು ಕೇಳಿ ನಿಮ್ಮ ಸೇವೆ ಮಾಡೋಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ.
ಹ್ಮ್ ಸರ್, ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಬೇಗೂರು ಗ್ರಾಮ ಪಂಚಾಯಿತಿಯ ಎರಡು ಬಾರಿ ಆಯ್ಕೆಯಾಗಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತೆ ಮೂರು ಬಾರಿ ಇದೇ ಒಂದು ಪಂಚಾಯಿತಿಯಲ್ಲಿ ಆಯ್ಕೆಯಾಗಿರುವಂತಹ ಸದಸ್ಯರು, ಈ ಭಾಗದ ಬಿಜೆಪಿ ಮುಖಂಡರು, ಕುಣಿಗಲ್ ತಾಲೂಕಿನ ಬಿಜೆಪಿ ಕಮಿಟಿಯ ಈಗ ಖಜಾಂಚಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸರಿಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ಬಿ ಎಚ್ ನಾಗನಂದ ಸರ್ ಅವರು ಮಾಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ. ವೀಕ್ಷಕರೇ, ಇಂಥವರನ್ನ ಗುರುತಿಸಿ ಗಮನಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ವೀಕ್ಷಕರೇ, ಯಾವುದೇ ಒಂದು ಚುನಾವಣೆ ಇರಲಿ, ವೋಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ನಿಮ್ಮನ್ನು ಯಾರು ಸ್ಪಂದನೆ ಮಾಡ್ತಾರೆ, ನೀವು ಅಭಿವೃದ್ಧಿ ಪರ ಕಾಳಜಿ ಯಾರು ಇಟ್ಕೊಂಡಿರ್ತಾರೆ, ದಿನನಿತ್ಯ ಜನರ ಮಧ್ಯೆ ಇದ್ದು ಜನ ನಾಯಕನಾಗಿರ್ತಾರೆ, ಅಂಥವರಿಗೆ ಮಾತ್ರ ಒಂದು ಆಯ್ಕೆ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತು ಚುನಾವಣೆ ಸಂದರ್ಭದಲ್ಲಿ ವೋಟ್ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ, ಇದು ಒಂದು ಅಧಿಕಾರ, ನಿಮ್ಮ ಹಕ್ಕು. ಈ ಒಂದು ಮಾತು ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೀವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.